ನಮ್ದು ಏನ್ ಮೀಟಿಂಗ್ ಮಾಡ್ತಾನ್ರಿ ಆ ಮನುಷ್ಯಸ್ ಏನು ಮೀಟಿಂಗ್ ಮಾಡ್ತಾನೆ ಜನರ ರೈತರು ನೀರು ಕುಟಿ ಸೈಲೆಕ್ ಹತ್ತರ ಎಮ್ ಡಿರೇ ಇಲ್ಲಿ ಇಷ್ಟು ಕಂಬ ಬಿದ್ದವ್ ಎರಡು ಸಾವಿರ ಕಂಬ ಬಿದ್ದವ್ ಗೊತ್ತಾಗಲ್ಲ ಯಾವ ಮೀಟಿಂಗ್ ಮಾಡ್ತಾರೆ ನೀವು ಯಾರು ಮುಂದ್ರ ಮಾಡ್ಲಕ್ಕಿ ಚಾ ವಿಷನ್ ಬರ್ತೀರಿ ಅಲ್ಲಿ ಏನ್ ಮಾಡಿರಿ ನೀವು ಅಂದ್ರೆ ಏ ಸೈಲೆಕ್ ಹತ್ರ ಇಲ್ಲಿ ನಡ್ರಿ ನೀವು ನಡ್ರಿ ಗಾಡಿ ಬಿಡ್ರಿ ನಡ್ಕಂತ ನಾನ್ ನಡ್ಕಂತ ಬರ್ತೇನೆ

ಕೆಲಸ ಹದಿನೈದು ದಿವ್ಸ ಆಯ್ತು ರೊಕ್ಕ ಕೊಟ್ರ ಕೆಲಸ ಆಯ್ತು ಅಂತ ಹೇಳ್ತಾನಿ ಕರಿ ಫಸ್ಟ್ ಅವನ ನಾರಾಯಣ್ ಜೋಬಿಡ ಸರ ಎಂಟು ದಿವ್ಸ ಆಯ್ತು ಹೇಳಿ ಇನ್ನೇನ್ ಹೇಳ್ಬೇಕು ನಾನು ನಾನ್ ರಿಕ್ವೆಸ್ಟ್ ಸರ್ ಜೈ ತಕ್ಷಣ ತಕ್ಷಣ ಫೋನ್ ಮಾಡ್ಕಂದ್ರೆ ಸರ್ ಹೋಗ್ತೀನಿ ಫೋನ್ ಅಂದ್ರೆ ನಾವ್ ಯಾಕ ನಾನೇ ಲೇವರ್

ಒಂದನ್ಯ ಬರದ್ ಅನುಕೂಲ ಆಗಂತೆ ಇವ್ರಿಗೆ ಫೋನ್ ಮಾಡಿದ್ರೇಳ್ ಸರ ಒಂದ್ ನೀವಿದ್ದಿಲ್ಲ ಇನ್ನೊಬ್ರು ನಾ ಜೈಗಳಿ ಯಾರ ಆ ಏನು ಏನ್ ಗೊತ್ತಾಗಲ್ಲ ಎಡವ್ಗೆ ನಾಳೆ ಇಂತವಲ್ಲ ರಿಸ್ ಯಾರು ಊಟ ಬರೋದು ಯಾರಿಗೆ ಈಗ ಬರ್ತೀಯ ಇವಾಗ ಈಗ ಎಮ್ ಡಿನ ವಿಸಿಟ್ ಮಾಡಿಸ್ತೀನಿ ನಾನ್ ನಾಲ್ಕು ದಿವಸ ಗುಲ್ಬರ್ ಹೋಗಿ ಇಲ್ಲಿ ಬಂದಿರ್ತಾರ್ದಾಗ ನೀರ್ಬೇಕ ಸ್ತಂಭ ಬಿದ್ದ ಏನ್ ಮಾಡೈತಿ ಗುಲ್ಬರ್ದಾಗ ನಿನ್ ಕೆಲಸ ಏನಾದ್ ಇಲ್ಲಿ ಹಾ

ಯಾದಗಿರಿ ಜಿಲ್ಲಾ ಆದ್ಯಂತ ಎರಡು ತಿಂಗಳ ಹಿಂದನೇ ಏನಾದಂದ್ರೆ ಧಾರಾಕಾರ ಮಳೆ ಗಾಳಿಗೆ ಏನಂದ್ರೆ ವಿದ್ಯುತ್ ಕಂಬ ಮತ್ತು ಟಿಸಿ ನೆಲು ಕುಳ್ಳವು ಆದ್ರೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷಿಸಿದ ಆಮೇಗತಿಯಲ್ಲಿ ಕಾಮಗಾರಿ ಮಾಡ್ತಿರ್ತಕ್ಕಂಥದ್ದು ದುರದೃಷ್ಟಕರ ಈ ಹಿಂದೆ ಜಿಲ್ಲಾಧಿಕಾರಿಗಳು ಸಭೆ ಕರೆದು ಜಸ್ಕಮಿ ಇಲಾಖೆ ಅಧಿಕಾರಿಗಳು ಸಭೆ ಕರೆದು ತಕ್ಷಣ ರೈತರಿಗೆ ಸ್ಪಂದಿಸಿ ಅಂತಕ್ಕಂಥದ್ದು ಸಭೆಯಲ್ಲಿ ಸೂಚನೆ ನೀಡಿದರೂ ಕೂಡ ಇಲ್ಲಿವರೆಗೆ ಏನಾದಂದ್ರೆ ಆ ಅರ್ಧ ಮರದ ಕೆಲಸ ಮಾಡಿ ಆಮೆಗತಿಯಲ್ಲಿ ಮಾಡಿ ರೈತರ ಆ ರೈತರಿಗೆ ದೂರವಾಣಿಗೆ ಸಂಪರ್ಕದಲ್ಲಿ ಇರಲಾರ ಇರತಕ್ಕ ಅಧಿಕಾರಿಗಳು ದಿನನಿತ್ಯ ತಪ್ಪು ತಪ್ಪು ಮಾಹಿತಿ ಕೊಡೋದು ಅಲ್ಲಿ ಇಲ್ಲಿದ್ದೀವಿ ಸುಳ್ಳು ಸುಳ್ಳು ಹೇಳತಕ್ಕಂಥ ನೆಪ ಮಾಡಿದ್ರು ಆದ್ರೆ ಅಧಿಕಾರಿ ಎಲ್ಲರೂ ಬಂದು ನನ್ನ ಕಚೇರಿ ಬೇಕಿದ್ರೆ ಈ ಒಂದು ದಿಢೀರ್ನೆ ಜಸ್ಕಮ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದ್ವಿ ಎಚ್ಚೆತ್ಕೊಂಡು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇನ್ನು ನಾವು ಮಾಡಿಸ್ಕೊಡುವುದಾಗಿ ಭರವಸೆ ನೀಡಿದ್ರು ಆದಾಗ ಅದಕ್ಕೆ ನಾವು ಒಪ್ಪದೆ ತಕ್ಷಣ ಇವತ್ತಲಿಂದ ಕಾಮಗಾರಿ ಚಾಲೂ ಆಗಬೇಕು ಇಪ್ಪತ್ನಾಲ್ಕು ತಾಸಿನ ಕರೆಂಟ್ ಚಾಲು ಮಾಡಬೇಕು ಇಲ್ಲದಿದ್ರೆ ನಾವು ಎದ್ದಳೋದಿಲ್ಲ ಅಂತ ಇಲ್ಲೇ ಅಡಿಗೆ ಮಾಡಿ ಇಲ್ಲೇ ಪ್ರತಿಭಟನೆ ಮಾಡುವಾಗ ರಾತ್ರಿ ಮಲಗುದಾಗಿ ಪ್ರತಿಭಟನೆ ಹೆಚ್ಚರಿ ನೀಡಿದಾಗ ಸ್ಥಳಕ್ಕೆ ಬರೋದಾಗಿ ಎಡಬ್ಲಿ ಡಬ್ಲಿ ಜೆ ಲೈನ್ ಎಲ್ಲರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದಾಗ ಇವತ್ತು ಲೇಬರ್ ಕೆಲಸದಾಗಿ ತಗೋದು ನಾಳೆ ಬೆಳಿಗ್ಗೆಯಿಂದ ಕಂಪ್ಲೀಟ್ ಎಲ್ಲ ಕಡೆಯಿಂದ ಕಾಮಗಾರಿ ಮಾಡಿ ಇಪ್ಪತ್ನಾಲ್ಕು ಲೈಟ್ ಚಾಲು ಮಾಡೋದಾಗಿ ಭರವಸೆ ನೀಡಿದ ಇಲ್ಲದಿದ್ರೆ ಮುಂದಿನ ದಿವಸ ಇಂತ ರೈತರಿಗೆ ಏನಾದ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಮತ್ತೆ ಮತ್ತೆ ಪ್ರತಿಭಟನೆ ಮಾಡ್ಬೇಕಂತಕ್ಕಂಥದ್ದು ಜಸ್ಕಾಂ ಇಲಾಖೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡುತ್ತಿದ್ದೇನೆ